ಮನೆ ಸಿಗತ್ರಿ.
ಅಂತ ಸಂಧ್ಯಾ ಕಡಸನ.
ಹಂಗ ನಿನ್ನ ಮಾರಿ ನೋಡಂಗ ಆಗೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ. ಈ ಹುಡುಗ ಎಲ್ಲಿ ಸಿಗತಿ?
ಚಿಕ್ಕಲಗುಂಟೆ, ಚಿಕ್ಕಲಗುಂಟ್ಯಾಗ.
ನಿನ್ನ ಜೊತೆ ಮಾತಾಡೋದೈತಿ.
98456 6 ಸಲ ಸಿಗಸು.
ಎಲ್ಲ ಸಿಗಸೋದ.
ಮಾತಾಡ್ದೈತೆ ನಿನಗೆ.
ಹಂಗ ಈ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ. ಈ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಈ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ, ಎರಡು ದೇಹ ಒಂದೇ ಪ್ರೇಮವಾಗಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ, ಎರಡು ದೇಹ ಒಂದೇ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ಚೆಲುವೆ, ಮಹಾರಾಜ ನೀನೆ ಗೆಳೆಯ. ನನ್ನ ಹೃದಯದ ಚೆಲುವೆ, ಮಹಾರಾಜ ನೀನೆ ಗೆಳೆಯ. ಹೇಳಾತೀನಿ ಗೆಳೆಯ, ನೀ ಕೊಟ್ಟ ಕೇಳ ಗೆಳೆಯ. ಹೇಳಾತೀನಿ ಗೆಳೆಯ, ನೀ ಕೊಟ್ಟ ಕೇಳ ಗೆಳೆಯ. ನಮ್ಮ ಪ್ರೀತಿ ಈ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಈ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ.
ಸಿಗದ ಬೇಡ, ಮಾತಾಡೋದು ಬೇಡ, ಹೋಗೇ ಬಿಡಂಬ.
ಅವ್ವ, ನಾನೆಲ್ಲ ಬರ್ತಿದ್ದೆ, ಆದ್ರ ಗೌಡಪ್ಪ ನನಗ ಹಿಂಡ್ಕೊಂಡು ಬಾ ಅಂದಾರ.
ಹಾ, ಅವ ಏ ಹಾಲ.
ಹಾ.
ಅಂದ್ರ ಹಾಲಿನ ಡಿಪಾರ್ಟ್ಮೆಂಟ್ ನೀವ.
ಬರ್ರಿ ಬರ್ರಿ, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ, ನಾ ಅದಕ್ಕೆ ಹೆಪ್ಪಾಕ್ತೀನಿ.
ನೀವ. ಏ ಏ ಏ! ನೋಡಿದ್ರೆ ಹೆಣ ಎತ್ತಿ ಮಾಡೋದು ಮತ್ತೆ ಎಷ್ಟ್ ಮಾಡ್ಲಾರ್ದಂಗ್ ಹೋಗತ್ ನೋಡ್ರಿ. ಅಲ್ಲ, ಶಿವ ಅಂತ ಇವತ್ತರ ಊರ್ ಕಾಲಿಟ್ಟತಿ, ಆಗ್ಲೇ ಹಾಲ್ನಾಗ ಹೆಪ್ಪಾಗ ಹೊಂಟಾನ. ಸಿಗಮಗ್ನ ಎಲ್ಲಿ ಹೋಗ್ತಿದಿ? ನಿನಗ ಕೂಳ ಬೇಸ್ ಹಾಕಕ್ಕೆ ನಾನು ನನ್ನ ಕೈಯಾಗ ಸಿಗಬೇಕಲ್ಲ. ಈ ಕಡೆ ಒಬ್ರು ಯಾರೋ ಊರಿಗೆ ಹೊಸಬ್ರು ಬಂದಂಗ ಕಾಣತ್ತಾರ. ಬರ್ಲಿ, ಇವ್ರಿಗೊಂದಿಟ್ಟು ಮಜ್ಜಾ ಮಾಡಿ ಕೈ ಬಿಡೋಣಂತ. ಮೇರೆ ಸಪನೋ ಕಾ ವೋ ರಾಜಾ, ಮೇರೆ ದಿಲ್ ಕಾ ವೋ ರಾಜಕುಮಾರ್, मैं तो उसकी दीवानी बनूंगी. दोस्तियानी लगा मुझको प्यार, करती हूँ उसका मैं अब इंतजार.
कहता है तुझको पता। ಓ ನಮ್ಮ ಸಾಕ ಹೊಂಟಿನಿ ಅಂದ್ರ. ನಮ್ಮ ಸಾಕ ಹೊಂಟಿನಿ ಅಂದ್ರ. ಕಡಿಸಾಗ ನೀ ನಡೆದ ಎಮ್ಮೆ ಕೊಡಲಿಲ್ಲ ಸುದ್ದಿ ಮೈನಾಯ ಮೊನ್ನೆ ದೂರಕ್ಕೆ ಕಳಿಸಿದಿ ಗುಮ್ಮೆ. ಹಠ ಹೆಣ್ಣಿಗೆ ಹಠ, ಹಠ ಹೆಣ್ಣಿಗೆ ಹಠ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ. ಕಲಿಸಿದಿ ಬ್ಯೂಟಿ ಪಾಠ, ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಕಲಿಸಿದಿ ಬ್ಯೂಟಿ ಪಾಠ, ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಮಾಡಿದ್ದ ಮರತಾಳ, ಹೊಳ್ಳಿ ಪಂಚಮಿಗೆ ಬಂದಾಳ. ಮಾಡಿದ್ದ ಮರತಾಳ, ಹೊಳ್ಳಿ ಪಂಚಮಿಗೆ ಬಂದಾಳ. ಹೊಟ್ಟಿ ಉಳಿಸ್ಯಾಳ, ಬಗಲಗ ಕೂಸೊಂದ ತಂದಾಳ. ಹೊಟ್ಟಿ ಉಳಿಸ್ಯಾಳ, ಬಗಲಗ ಕೂಸೊಂದ ತಂದಾಳ. ಯಾದಿವಳು ತಿಲಪುಲ ತೊಂದಲಿ ನನಗಾಗಿ ಕಾದ ಅಮೂಲ್ಯ ಇರ್ಬೋದು, ಇಲ್ಲ ಲಾದಿಕ ಪಂಡಿತಿರ್ಬೋದು. ಇದಿಲ್ಲಿ ಹತ್ತಿದಕ್ಕೆ ಹೋಗಿ ಮಾತನಾಡಿತಲ್ಲ. ಹಾಯ್ ಮೇಡಮ್, ನಮಸ್ಕಾರ ನಮಸ್ಕಾರ.
ಏನೋ ಅಂದೆಲ್ಲಪ್ಪ?
ಅದ ಪದ್ಧತಿ ಪಡ್ಕದ ನಮಸ್ಕಾರ.
ಯವ್ವ, ಯಾಕಲ ಊರಿಗೆ ಕಾಲಿಟ್ಟ ತಕ್ಷಣ ಪರ್ಕಾರ ಗಿರ್ಕಾರ ಅಂತೀರ ಹೆಂಗ?
ಅದ ರೀ, ಅದು ಇದ ಬದ ತಿಕ್ಕಾಗ ಕೈ ಎತ್ತಿ ಮಾತದಲ್ಲ.
ಓ, ಅದು ಎಲ್ಲರೂ ಸಿಕ್ಕಾಗ ಎತ್ತೆತ್ತಿ ಮಾಡಿದ ನಮಸ್ಕಾರ.
ಅದ ಪದ್ಧತಿ ಪರ್ಕದ ನಮಸ್ಕಾರ.
ಚಲೋ ಐತಪ್ಪ ನಿನ್ನ ಪರಕಾರ.
ಆ,
ಬೇಕಾದ ಗೆಲ್ಲಿ ಬೆಂಕಿ ಹಚ್ಚಲ, ಬೇಕಾದ ಗೆಲ್ಲಿ ಬೆಂಕಿ ಹಚ್ಚಲ, ಬೇಕಾದ ಗೆಲ್ಲಿ ಬೆಂಕಿ ಹಚ್ಚಲ. ಗೋಪಿ ಅಂತೈತೆ ಚಿವ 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 ಹಾಲ ಹೊಟ್ಯಾವ. ಅಂತೈತೆ ಚಿವ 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 ಹಾಲ ಹೊಟ್ಯಾವ. ಬೇಕಾದ ಗೆಲ್ಲಿ ಬೆಂಕಿ ಹಚ್ಚಲ, ಬೇಕಾದ ಗೆಲ್ಲಿ ಬೆಂಕಿ ಹಚ್ಚಲ. ಗೋಪಿ ಅಂತೈತೆ ಚಿವ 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 ಹಾಲ ಹೊಟ್ಯಾವ. ಅಂತೈತೆ ಚಿವ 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 ಹಾಲ ಹೊಟ್ಯಾವ. ಅವ್ವ, ನಿನ್ನ ನಾಲ್ಗ್ಯಾಗ ಏನ್ರ ಹಾಕೊಂಡು ತಿಕ್ಕೊಂಡ್ರೆ ತಿಕ್ಕೋ, ಅಲ್ಲಿ ಬರಬ್ಬರಿ ಆಕತ್ತ.
ಯಾಕ?
ಮತ್ತಿನ್ನೇನ್ರಿ ಪರಕಾರ ಗಿರ್ಕಾರ ಅಂತೀರಿ?
ಅದು ನನ್ನ ನಾಲ್ಗೆ ಅಂತಂತೈತಿ.
ಯವ್ವ, ನಿಮ್ದು ಯಾಕದ ಅಂಟಂಟ ಐತಿ?
ಅದು ನನ್ನ ನಾಲ್ಗೆ ಒಂದು ದೊಡ್ಡ ಕಥೆ ಐತಿ.
ಅಲ್ಲ, ನನಗೇನ್ ಗೊತ್ತು, ಕೇಳ್ದೆ.
ಅದು ನಾ ತಾನು ತೂತಿದ್ದಾಗ.
ಓ, ತೂತ.
ಅವ್ವ ಈ ತೂತ.
ಅದು ಕೂಸ ಕೂಸ.
ನನ್ನ ನಿನ್ನ ಬಾಯಾಗಿದ್ರೆ ಗೊತ್ತಾಕೈತಿ.
ಏನು?
ನಾಲ್ಗೆ.
ಯಪ್ಪ, ನಿನ್ನ ಬಾಯಾಗ ನಮ್ಮನೆ ಗಬ್ ಬಿಡ್ಬತ್ತದು, ಅದನ್ನ ತಂದು ಇಲ್ಲಿ ಬೇರೆ ತುರ್ಕವ.
ಅದು ನಾ ತಾನು ತೂತಿದ್ದಾಗ ನಮ್ಮ ಅವ್ವಾಗ ನಮ್ಮ ಮುತ್ತೆ ಒಂದು ಗೊದ್ದೆ ಎಮ್ಮಿ ಕೊಟ್ಟಿದ್ದಂತ.
ಗೊಡ್ಡಮ್ಮಿನ?
ಅದು ದಿವ್ಸಕ್ಕೆ 8 ಲೀಟರ್ ಹಾಲು ಹಿಂದಿತ್ತು.
ಯವ್ವ, ನಿಮ್ಮ ಕಡೆ ಎಲ್ಲ ಗೊಡ್ಡಮ್ಮಿ ಹಾಲು ಹಿಂಡತ್ತ?
ಹಿಂಡುತ್ತ ಅಲ್ಲ, ಮ್ಯಾಗ ನೀರ್ ಗೊತ್ತಿ ಬದ್ದಾಗ ಹಿಂಡೋದು ಗೊತ್ತಿರ್ಬೇಕು. ಯಾಕಂದ್ರೆ ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನ, ಕದ ಅಂದ್ರು ನಾನ.
ಏನೋ ಅಂದ್ರಲ್ಲ?
ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನ, ಕದ ಅಂದ್ರು ನಾನ.
ಏನ್ ಇವ್ರು ಮಾತಾಡಿದ್ ನನಗೆ ಒಬ್ಬಾಕಿಗೆ ಹಂಗ ಕೇಳಿಸ್ತು, ನಿಮಗೂ ಎಲ್ಲ ಹಂಗ ಕೇಳತ್ತೆ. ಅಯ್ಯೋ ಯಪ್ಪ. ಏ, ನಿನ್ನ ಹಣ ಎತ್ಲಿ ಅಪಾರ್ಥ ಆಗತ್ತಿದು.
ಅಂತದ.
ಅಂದ್ರ ಕೊಡನು ನೀನ ಎಮ್ಮಿಗೆ ಯವ್ವ.
ಏ, ಮರಿ ಇದ್ದಂಗ.
ವಾ, ಬರೇ ಮರಿ ಇದ್ದಂಗ.
ಆದ್ರ ಅವಿ, ನಮ್ಮ ಎಮ್ಮಿಗೆ ಒಂದ ಒಂದು ಕುಲಗಿದಿ ಚಟ.
ಏನ್ರಿ ಅದ?
ಯಾರನ್ನೇ ಓಣೆ ಜನಪದದ ಹತ್ಕೊಂಡ್ ಹೊಂಟ್ ಬಿತ್ತರಂದ್ರ ಎಮ್ಮಿ ಡ್ಯಾನ್ಸ್ ಮಾಡ್ತಿತ್ತವಿ, Dance.
ಹೆಂಗ?
Same same to same ಹಿಂಗ, ಸೇಮ್ ಸೇಮ್ ಟು ಸೇಮ್ ಹಿಂಗ.
ಅಂದ್ರ ನಿಮ್ಮ ಗೊಡ್ಡೆಮ್ಮೆ ಸೇಮ್ ಹಿಂಗ ಡಾನ್ಸ್ ಮಾಡ್ತಿತ್ತಂತೆ?
ಸೇಮ್. ಹಿಂಗ.
ಅಂದ್ರೆ ನಿನ್ನ ದೃಷ್ಟಿಯೊಳಗ ನನ್ನ ಗೊಡ್ಡೆಮ್ಮೆ.
ಏ, ಏ. ಮಾತಿಗೆ ಅಂದ್ರೆ ಉದಾಹರಣೆ.
ಉದಾಹರಣೆ ಬೇರೆ ಯಾರು ಸಿಗ್ಲಿಲ್ಲ, ನಾನೇ ಬೇಕಾಗಿತ್ತೆ ನಿನಗ?
ಅಲ್ಲಿ ಎಮ್ಮಿ ಹಿಂಗ ಡ್ಯಾನ್ಸ್ ಮಾಡ್ತಿತ್ತು.
ಹಾ, ಮುಂದಾಡೆ.
ಅದು ನಾ ತಾನು ತೂತಿದ್ದಲ್ಲ, ತೊತ್ತಲ ಮಕ್ಕೊಂಡ್ ಮಕ್ಕೊಂಡ್ ಬಾಳ ಕಾವಾಗಕತ್ತಿತ್ತು.
ಈಗ ಆಗಾಕತ್ತೈತಿ ನಮ್ಮ ಮನೆಯಲ್ಲಿ.
ಹ್ಮ್, ತೊತ್ತಲ ಮಕ್ಕೊಂಡ್ ಬಾಳ ಕಾವಾಗಕತ್ತಿತ್ತ.
ಹಾ.
ನಾಲ್ಕ ನಾಲ್ಕು ರೊಟ್ಟಿ ತಿಂದು ಬಂದು ಗಿಡದ ಬದ್ಯಾಗ ಮಕ್ಕೊಂಡಿದ್ದೆ.
ಕೂಸಿದ್ದಾಗ ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ರ?
ಹ್ಮ್.
ಮತ್ ಈಗೇನು ಬಂಡಿಗಟ್ಲೆ ಹೇಳ್ತಾವನು?
ಈಗೇನ್ ನಿಮ್ ಜೊತೆ ಊದೋದು ಬ್ಯಾಗ್ ಹಿಡ್ಕೊಂಡು ಅದೇದಾಕತ್ತೀನಿ.
ಹಾ.
ಯಾ ದಿಮಲಕ ಸಹಿತ ಒದ್ದಾಗಿ ಬಿತ್ತೀನಿ.
ಹ್ಞೂ, ಅಂತ ನೋಡಪ್ಪ, ಹೀರೋಗದ್ ಸಿಪ್ಪೆ ಆಗಿದೆ.
ಅವತ್ತು ಯಾರು ಜನಪದದ ಹಚ್ಚಿ ಬಿಟ್ಟದ.
ಹಾ.
ಎಮ್ಮೆ ಹದ್ಕೊಂಡ್ ಬಂದಿದ್ದ, ನಾಲ್ಕು ಕಾಲ ನನ್ನ ಬಾಯಾಗಿತ್ತು, ಕಥ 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 ಪದ ಕುಣಿದು ಬಿಟ್ಟೈತಿ.
ಏಸ್ ಮಂದಿ ನೀವು ಅಂತಂಬ್ರ?
ಆ?
ಏಸ್ ಮಂದಿ ನೀವು ಅಂತಂಬ್ರ?
ಇಬ್ಬುದು.
ನಾಲ್ಕು ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ಆ ಹದ್ಕೊಳ್ಳೋರ್ಗೆ ಏಸ್ ಮಂದಿ ಅಂತಂಬದ ಎಳತಾಲಿ ಇಲ್ಲಿ ಆತಾಚಿಯ ಬೋಧಿಸಿಕೆ.
ಏನ್ ನಾಚಿಕೆಡಿ ಸೋಳಿ ಮಗ ಅದಿಲ್ಲ ನೀನು?
ಒಳ್ಳೊಳ್ಳೆ ಬಿರುದುಗಳದಾವ ನೋಡಿ ನಿಮಗ.
ನಾ ಈ ಊದವಲ್ಲ, ಹಚ್ಚಿದವಲ್ಲ, ಬಚ್ಚಿದವಲ್ಲ, ನಮ್ಮ ದೇಶ ನಿಮ್ಗೆ ಹೆಂಗ್ ಗೊತ್ತಾತ್ಲೆ?
ಅಂದ್ರ ನಿಮ್ಮ ಅಡ್ರೆಸ್ ಅದ?
ಮೊದಲು ಅಂತಿದ್ರು.
ಅಲ್ಲ, ಹ್ಞೂ, ಇಟ್ಟೋಗ್ಬಿಟ್ಟೈತಿ ಅವಾಗ.
ಅವತ್ತು ನಾನು ಒಳಗೆ ಹೋಗಿದ್ದಿಲ್ಲ, ಹೊರಗೆ ಬಂದಿಲ್ಲ.
ಅಯ್ಯೋ ಪಾಪ. ನಿಮ್ಮ ಕತೆ ಕೇಳಿ ನನಗೆ ಬಹಳ ಸಂಕಟ ಆಗಕತ್ತೈತ್ ನೋಡ್ರಿ.
ಹ?
ಹೌದು, ಅದು ಎಮ್ಮಿ ಕಾಲಿಟ್ಟು ಹೋಗೈತಿ ಅಂದ್ರಲ್ಲ, ಅದೇನೋ ಪೂರ್ತಿ ಇಟ್ಟತ್ತ ಏನ್ ಅರ್ಧಂಬರ್ಧ ಎಲ್ಲರ ಸಿಕ್ಕೊಂಡೈತ?
ಹ. ಬಾವ ಮುಚ್ಚುಗಿ ತಂದ್ಕೋತೀನಿ ಒಳಗೆ.